ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಇದು ಮಹೀಂದ್ರ ಬೊಲೆರೋ ಯಾವುದಿದೆ ಗಾಡಿ?
Bolero, Mahindra Bolero sir. ನಾಗೆ ಇದು ದೊಡ್ಡ ಗಾಡಿ.
Mahindra Bolero ಗಾಡಿ ಮ್ಯಾಕ್ಸಿ ಟ್ರಕ್ ಪಿಕಪ್ ಆಯಿತು?
ಪಿಕಪ್ಪು.
ಪಿಕಪ್. ಮಾಡಲ್ ಎಷ್ಟಣ್ಣ?
ಎರಡು ಸಾವಿರದ ಹದಿನೈದು ಎಂಡ್.
ಎರಡು ಸಾವಿರದ ಹದಿನೈದು ಎಂಡಿಂಗು.
ಹಾಂ, ಡಿ ಎಂಜಿನು.
ಓನರ್ ಎಷ್ಟಾಗಿದ್ದಾರೆ?
Single sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಜಸ್ಟ್ ತುಂಬಬೇಕು, ಪಾಸಿಂಗ್ ಒಂದು ವರ್ಷ ಇದೆ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಇಲ್ಲ ಸರ್, ಕ್ಲಿಯರ್ ಇದೆ.
ಎಲ್ಲ ಕ್ಲಿಯರ್ ಆಗಿದೆಯಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಇದು?
ಒಂದು ಲಕ್ಷ ಎರಡು ಸಾವಿರ ಆಗಿದೆ.
ಒಂದು ಲಕ್ಷ ಎರಡು ಸಾವಿರ.
ಹಾಂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಇದೆ ಏನಾರು ಆಯ್ತಾನ?
ಮ್ಯೂಸಿಕ್ ಇಲ್ಲ ಸರ್ ಅದರಲ್ಲಿ.
ಮ್ಯೂಸಿಕ್ ಏನಿಲ್ಲ?
ಮ್ಯೂಸಿಕ್ ಇಲ್ಲ, ನಾರ್ಮಲ್ ಇದೆ. ಸಿಂಗಲ್ ಓನರು, ಗಾಡಿ ಯೂಸ್ ಭಾಳ ಆಗಿಲ್ಲ ಅದು.
ಹೌದಾ?
ಹ್ಞೂ.
ಲೊಕೇಶನ್ ಎಲ್ಲ ಇದಾನೆ ಇದು?
Location Belgaum district.
Belagavi district. Loan ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಫುಲ್ ಕ್ಯಾಶೇ.
ಕ್ಯಾಶ್ಲೇ ಇದೆ.
ಹಾಂ, ನೋಡಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಫುಲ್ ಕ್ಯಾಶ್ ಇದ್ದರೆ. ಒಂದು ಅರ್ಚನೆ ಇದೆ, ಸ್ವಲ್ಪ ಅಮೌಂಟ್ ಬೇಕಾಗಿದೆ.
ಹೌದಾ? ಇದು ಲೋನ್ ಆಪ್ಷನ್ ಆಪ್ಷನ್ ಏನಾರು ಆಯ್ತಾ ಗಾಡಿಗೆ?
ಸೇಲ್ಗೆ ಇಟ್ಟಿರೋ. ಲೋನ್ ಸ್ವಲ್ಪ ಆಫರ್ ಇಲ್ಲ ಸರ್. ಲೋನು ಅವರು ಇಲ್ಲೇ ನಮ್ಮ ಬೆಳಗಾವಿ ಡಿಸ್ಟಿಕ್ ಆದರೆ ಮಾಡ್ಕೋಬೋದು.
ಹಾಂ.
ಹೊರಗಡೆದವರಾದರೆ ಫುಲ್ ಕ್ಯಾಶ್ ಕಟ್ಟೋದು.
ಹೊರಗಡೆ ತಗೊಂಡ್ರೆ ಫುಲ್ ಕ್ಯಾಶ್ ಮಾಡಿಕೊಡ್ತೀರಾ?
ಫುಲ್ ಕ್ಯಾಶ್ ಕೊಟ್ಟರೆ ಸಿ ಸಿ ಎತ್ತು ಕೊಡೋ ಜವಾಬ್ದಾರಿ ನಮ್ಮದು.
ಹೌದಾ?
ಹ್ಞೂ.
ಇವಾಗ ಲೊಕೇಶನ್ ಇಲ್ಲ ಅಂದ್ರೆ ಗಾಡಿ?
ಇದು ಸರ್ ಬೆಳಗಾವಿ ಡಿಸ್ಟಿಕ್, ಚೆನ್ನಮ್ಮ ಕಿತ್ತೂರು.
ಚೆನ್ನಮ್ಮ ಕಿತ್ತೂರು.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಐದು ಇಪ್ಪತ್ತೈದು ಹಾಕಿ ಸರ್, ಭಾಳ ಹಾಕಲ್ಲ ರೇಟು.
ಐದು ಇಪ್ಪತ್ತೈದು ಹೇಳ್ತಿದ್ದೀರಾ?
ಪೂರ ಹಚ್ಕೊಂಬಂದರೆ ಕೊಡ್ತೀನಿ, ಫುಲ್ ಕ್ಯಾಶ್ ಬಂದರೆ ನೋಡಿ ಕೊಡ್ತೀನಿ.
ಮಾಡೋದು ಎಷ್ಟು ಅಂದ್ರೆ ಇದು?
ಎರಡು ಸಾವಿರದ ಹದಿನೈದು ಎಂಡ್, ಒಂಬತ್ತನೇ.
ಎರಡು ಸಾವಿರದ ಹದಿನೈದು ಎಂಡಿಂಗು.
ಹ್ಞೂ.
ಐದು ಲಕ್ಷದ ಇಪ್ಪತ್ತೈದು ಸಾವಿರನಾ?
ಐದು ಲಕ್ಷ ಇಪ್ಪತ್ತೈದು ಸಾವಿರ, D engine.
D engine. Final ಎಷ್ಟಿಗೆ ಆಗ್ತದೆ ಇದು?
ಒಂದು ಐದು ನಾಲ್ಕು ತೊಂಬತ್ತು ಫೈನಲ್ ಸರ್.
ಐದು ನಾಲ್ಕು ತೊಂಬತ್ತು.
ಹ್ಞೂ.
ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಸರಿ, ಕಳಿಸಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡ್ತೀನಿ ಸರ್, ಕೊಡ್ತೀನಿ. ಹ್ಞೂ.
ಓಕೆ, thank you ಅಣ್ಣ.
ಸರಿ.